ನಮ್ಮ ನ್ಯೂಸ್ಗೆ ಸ್ವಾಗತ. ಗ್ರಾಮಕ್ಕೆ ಅಕ್ರಮ ಮದ್ಯ ತಂದ ವ್ಯಕ್ತಿಗೆ ಗೂಸ ನೀಡಿದ ಉಪ್ಪರಪೇಟೆ ಮಹಿಳೆಯರು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪಾರಪೇಟೆ ಗ್ರಾಮದ ಕಾಲೋನಿಯಲ್ಲಿ ಇತ್ತೀಚೆಗೆ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿತ್ತು. ಇಂದು ಮಧ್ಯಾಹ್ನ ದ್ವಿಚಕ್ರ ವಾಹನದಲ್ಲಿ ಮದ್ಯವನ್ನು ಸಾಗಿಸಿಕೊಂಡು ಬಂದ ವ್ಯಕ್ತಿಯೊಬ್ಬ ಕಾಲೋನಿಯಲ್ಲಿ ಮದ್ಯ ಮಾರಾಟ ಮಾಡುವ ಮನೆಯ ಬಳಿ ವಾಹನ ನಿಲ್ಲಿಸುತ್ತಿದ್ದಂತೆ ಕಾಲೋನಿಯ ಮಹಿಳೆಯರು ಎಲ್ಲರೂ ಎಚ್ಚೆತ್ತುಕೊಂಡು ದ್ವಿಚಕ್ರ ವಾಹನವನ್ನು ತಡೆದು ಅಕ್ರಮ ಮದ್ಯ ತಂದ ವ್ಯಕ್ತಿಗೆ ಗೂಸ ಕೊಡುವಷ್ಟರಲ್ಲೇ ಆತ ವಾಹನ ಮತ್ತು ಮದ್ಯವನ್ನು ಅಲ್ಲಿಯೇ ಬಿಟ್ಟು ಪರಾರಿಯಾಗಿದ್ದಾನೆ. ದ್ವಿಚಕ್ರ ವಾಹನದಲ್ಲಿ ತಂದಿದ್ದ ಅಕ್ರಮ ಮದ್ಯವನ್ನು ಹಿಡಿದು ಗ್ರಾಮಾಂತರ ಠಾಣೆ ಪೊಲೀಸರಿಗೆ ಒಪ್ಪಿಸುವಲ್ಲಿ ಮಹಿಳೆಯರು ಯಶಸ್ವಿಯಾಗಿದ್ದಾರೆ. ಇದೇ ವೇಳೆ ಮಾತನಾಡಿದ ಕಾಲೋನಿಯ ಗ್ರಾಮಸ್ಥರು, ನಮ್ಮ ಗ್ರಾಮದಲ್ಲಿ 3-4 ಮನೆಗಳಲ್ಲಿ ಮದ್ಯ ಮಾರಾಟವನ್ನು ಮಾಡುತ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಬಕಾರಿ ಮತ್ತು ಪೊಲೀಸ್ ಇಲಾಖೆಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಆರೋಪಿಸಿದರು. ಇನ್ನು ಸ್ಥಳಕ್ಕೆ ಧಾವಿಸಿ ಬಂದ ಗ್ರಾಮಾಂತರ ಠಾಣೆ ಪೊಲೀಸರು ದ್ವಿಚಕ್ರ ವಾಹನ ಮತ್ತು ಮದ್ಯವನ್ನು ವಶಪಡಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪುನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಹರಿಜನ್ ಕಾಲೋನಿನ ನಮ್ಮ ಅಕ್ಕ ತಂಗಿಂದ್ರೆಲ್ಲ ಬಂದು ರಾತ್ರಿ ನನ್ನ ಬಳಿ ಅಕ್ರಮವಾಗಿ ಸಾರಾಯಿ ಮಾಡ್ತಾ ಇರೋ ಬಗ್ಗೆ ವರದಿಯನ್ನು ಕೊಟ್ಟರು. ನಾವು ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರುಗಳೆಲ್ಲ ಸೇರಿ, ಗ್ರಾಮದ ಮುಖ್ಯಸ್ಥರೆಲ್ಲ ಸೇರಿ ಬೆಳಗ್ಗೆ ಅವರಿಗೆ ಒಂದು ಆಶ್ವಾಸನೆ ಕೊಟ್ವಿ. ಅದು ಯಾರು ಬರ್ತಾರೋ ಹಿಡ್ಕೊಂಡು ನೀವು ನಮ್ಮ ತೋರ್ಸ್ರಮ್ಮ ಅಂದು. ಅವರೇ ಇವತ್ತು ಸ್ವತಃವಾಗಿ ಅವರ ಮನಸ್ಸುಗಳೆಲ್ಲ ಗಟ್ಟಿ ಮಾಡಿಕೊಂಡು ಈ ಸೀಸ್ ಮಾಡೋದಲ್ಲಿ ಅವ್ರು ಸಹಕಾರ ಮಾಡಿದ್ದಾರೆ. ದಯವಿಟ್ಟು ನನ್ನ ಮನವಿ, ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಯಾವುದೇ ಕಾರಣಕ್ಕೆ ಈ ಊರ ಒಂದು ಚರಿತ್ರೆ ಇದೆ, ವರ್ಷಗಳಗಟ್ಟೆ ಇಲ್ಲಿ ಸಾರಾಯಿ ಮಾಡ್ಕೊಂಡು ಬಂದಿದ್ರು. ಆದ್ರೆ ಈಗಿನ ಪೀಠದಲ್ಲಿ ನಾವೆಲ್ಲ ಒಂದು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲರೂ ಸೇರಿ ಒಮ್ಮತವಾಗಿ ಈ ಊರಿನಲ್ಲಿ ಆ ಕೆಲಸ ನಿಲ್ಲಿಸ್ತೀವಿ. ಈ ಕೆಲಸ ಈ ಸಾರಾಯಿ ಮಾರ್ತಾ ಇರೋದು ಇದು ಮಾಡಿ ಬಹಳ ಅನಾನುಕೂಲ ಆಗಿದೆ. ತಾಳಿ ಬೊಟ್ಟುಗಳಿಲ್ಲ ಆ ಹೆಣ್ಮಕ್ಳಿಗೆ ಕುತ್ತಿಗೆಗಳಲ್ಲಿ. ಬೇಕಾದ್ರೆ ನೀವು ವಿಡಿಯೋಗ್ರಾಫಿ ಮಾಡ್ಬೋದು ಅವ್ರನ್ನ. ಈ ಪರಿಸ್ಥಿತಿ ಉಂಟು ಮಾಡಿದ್ದಾರೆ. ತಗೊಂಡ್ ಬಂದು ಹಗಲು ರಾತ್ರಿ ಕುಡಿದು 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 ಗಂಡ್ಮಕ್ಳೆಲ್ಲ ಗಂಡಸರೆಲ್ಲ ಈ ಮನೆಗಳನ್ನೇ ಹಾಳು ಮಾಡಿದ್ದಾರೆ. ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಇದಕ್ಕೆ ಸ್ಟೆಪ್ಸ್ ತಗೊಂಡು ಯಾವುದೇ ಕಾರಣಕ್ಕೆ ಈ ಊರಿನಲ್ಲಿ ಅದು ಮಾರಬಾರ್ದು ಅನ್ನೋದು ಕಾರ್ಯ ತಗೋಬೇಕನ್ನೋದು ನನ್ನ ವಿನಂತಿ.
ಉಪ್ಪರಪೇಟೆಯಲ್ಲಿ ಗ್ರಾಮದಲ್ಲಿ ಹಿಂಗೆ ಸಾರಾಯಿ ಮಾರ್ತಾ ಇದ್ರು. ಅದಕ್ಕೆ ನಾವು ಹಿಡ್ಕೊಂಡಿದ್ರೆ ಡೈಲಿ ನಮ್ಮ ಮನೆಯಲ್ಲಿ ಜಗಳನೇ, ಎಲ್ಲಾರು ಕುಡ್ದು ವ್ಯವಹಾರಗಳು ಮಾಡಿ ಒಡವೆಗಳೆಲ್ಲ ಎತ್ಕೊಂಡೋಗಿ ಕುದಿಬಿಟ್ಬಿಟ್ಟು ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ತರ ಮಾಡ್ತಾ ಇದ್ವಿ.
ಏನಾಗಿದೆ ಇವತ್ತು?
ಇವತ್ತೆಲ್ಲ ಹಿಡ್ಕೊಂಡಿದ್ದೀರಿ,
ಏನನ್ನ ಇಟ್ಕೊಂಡಿದಾರಮ್ಮ?
ಸಾರಾಯಿ ಮಾರೋರ್ನೆಲ್ಲ ಹಿಡ್ಕೊಂಡಿದ್ವಿ.
ಎಲ್ ಮಾಡ್ತಾ ಇದ್ರು ಅವರು?
ಮನೆಯಲ್ಲಿನೇ ಮಾರ್ತಾ ಇದ್ದಾರೆ ಮಾಡ್ಕೊಂಡು.
ಯಾರ ಮನೆಯಲ್ಲಿ?
ಒಂದು ರಾಜ್ಗಾನ್ ಅವ್ರ ಮನೆಯಲ್ಲಿ ಮಂಜುಳಾ ಮತ್ತೆ ಪಾಪಮ್ಮನು, ತಿರ್ಗಾ.
ಏನ ಅವನ ಹೆಸರು ರಾಮಂಜ ಅವ್ರ ಮನೆಯಲ್ಲಿ.
ಇದ್ರ ಮುಂಚೆ ನೀವು ಪೊಲೀಸವ್ರಿಗೆ ಗಮನಕ್ಕೆ ತಂದಿಲ್ವಾ ಈ ರೀತಿ ಆಗ್ತಾ ಇದೆ ಅಂತ?
ಒಂದ್ಸತಿ ಕೊಟ್ಟಿದ್ದೀರಿ, ಇವಾಗ ಅವರೇ ಮಾರ್ತಾ ಇದ್ದಾರೆ. ಅವಾಗ ಬಂದವ್ರೆ, ಇವಾಗ ಮುಂದೆ ಬಂದಿದ್ದಾರೆ, ಮಾರ್ತಾವ್ರ ಇವಾಗ ಅವರೇ ದೊಡ್ಡ ಮನುಷ್ಯರು.
ಈಗ ಏನೇನು ಇಟ್ಕೊಂಡಿದ್ದೀರಾ ನೀವು?
ಈಗ ಇವೇ ಹಿಡ್ಕೊಂಡಿದ್ರು ಸರಾಯಿ ಬಾಟ್ಲಿ.